ಸನ್ಮಾನ ಪತ್ರವನ್ನ ವೀಣಾ ಪ್ರಶಾಂತ್ ಅವರು ವಾಚಿಸಬೇಕು ಅಂತ ಕೇಳ್ಕೊಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈಗ ಸರಸ್ವತಿ ಕಲಾ ಟ್ರಸ್ಟ್ ಶ್ರೀ ಹೊಸಗದ್ದೆ ಇವರಿಂದ ಶ್ರೀ ಶ್ರೀಧರ್ ಹೆಗಡೆ ಚಪ್ಪರಮನೆ ಇವರನ್ನು ಗೌರವ ಇವರಿಗೆ ಗೌರವವನ್ನು ಸಮರ್ಪಿಸುವ ಸಮಯ. ಮಾನ್ಯರೇ, ಇವರು ಸಿದ್ದಾಪುರ ತಾಲೂಕಿನ ಚಪ್ಪರಮನೆಯಲ್ಲಿ ಶ್ರೀ ನಾರಾಯಣ ಹೆಗಡೆ ಮತ್ತು ಶ್ರೀಮತಿ ಸೀತಾ ದಂಪತಿಯ ಹಿರಿಯ ಮಗನಾದ ತಾವು ಬಡ ಕುಟುಂಬದಲ್ಲಿ ಜನಿಸಿ ಜೀವನೋಪಾಯಕ್ಕಾಗಿ ಯಕ್ಷಗಾನ ರಂಗವನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಕೃಷಿ ಕಾಯಕವನ್ನು ಮಾಡುತ್ತಾ ಯಕ್ಷಗಾನವನ್ನು ಕಲಿತು ಅದನ್ನೇ ತಮ್ಮ ಜೀವನದ ಆಧಾರ ಸ್ತಂಭವನ್ನಾಗಿ ಮಾಡಿಕೊಂಡವರು ತಾವು. ಸದ್ಯ ಶಿರಸಿಯಲ್ಲಿ ಸ್ವಂತ ಮನೆಯನ್ನ ನಿರ್ಮಿಸಿಕೊಂಡು ಜೀವನವನ್ನು ರೂಪಿಸಿಕೊಂಡಿದ್ದೀರಿ. ಇದಕ್ಕೆ ಕಾರಣ ತಮಗೆ ಯಕ್ಷಗಾನದ ಮೇಲಿರುವ ಪ್ರೀತಿ, ಶ್ರದ್ಧೆ, ಭಕ್ತಿ ಹಾಗೂ ದೃಢ ನಿರ್ಧಾರಗಳು. ಯಕ್ಷಗಾನ ರಂಗದಲ್ಲಿ ಮುಖ್ಯವಾಗಿ ಹಾಸ್ಯ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುವ ತಾವು ಪೋಷಕ ಪಾತ್ರಗಳನ್ನು ಸಮರ್ಥವಾಗಿ ನಿರ್ವಹಿಸಿ ತಮ್ಮದೇ ಅಭಿಮಾನಿ ಬಳಗವನ್ನ ಹೊಂದಿದ್ದೀರಿ. ಅಂತೆಯೇ ಅನೇಕ ಸವಾರಿ ಮೇಳಗಳಲ್ಲಿಯೂ ತಮ್ಮ ಸೇವೆಯನ್ನು ಸಲ್ಲಿಸಿದ್ದೀರಿ. ದೇಶ ವಿದೇಶಗಳಲ್ಲಿಯೂ ಕಲಾ ಪ್ರದರ್ಶನವನ್ನ ನೀಡಿ ಸೈ ಎನಿಸಿಕೊಂಡಿದ್ದೀರಿ. ತಮ್ಮ ಖಚಿತ ಲಯ, ಶುದ್ಧಿ, ಗಂಭೀರ ಸ್ವರ ಸಂಪತ್ತು, ವೈದ್ಯ ವೈವಿಧ್ಯಪೂರ್ಣ ಬಣ್ಣಗಾರಿಕೆ, ಶುದ್ಧ ಸಿದ್ಧ ಪಾತ್ರ ಚಿತ್ರಣ ಈ ಎಲ್ಲ ಗುಣಗಳು ತಮ್ಮನ್ನು ಈ ಎತ್ತರಕ್ಕೆ ಏರಿಸಿದೆ. ಹುಟ್ಟುವಾಗ ಬೆಳೆಯುವಾಗ ಆರ್ಥಿಕ ಬಡತನವಿದ್ದರೂ ಯಕ್ಷಗಾನ ಕಲೆ ನಿವಾಸದಲ್ಲಿ ಶಾಶ್ವತ ಸದಸ್ಯರಾಗಿದ್ದೀರಿ. ಶ್ರೀಮತಿ ಸಾವಿತ್ರಿ ಅವರನ್ನ ಮದುವೆಯಾಗಿ ಇಬ್ಬರು ಗಂಡು ಮಕ್ಕಳನ್ನ ಪಡೆಯುವುದರ ಮೂಲಕ ನೆಮ್ಮದಿಯ ಸಾಂಸಾರಿಕ ಜೀವನವನ್ನ ನಡೆಸುತ್ತಿದ್ದೀರಿ. ತಮ್ಮಿಂದ ಇನ್ನೂ ಹೆಚ್ಚಿನ ಕಲಾ ಸೇವೆ ದೊರೆಯಲಿ ಎಂದು ಆಶಿಸುತ್ತಾ ಆ ಭಗವಂತನು ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಭಾಗ್ಯವನ್ನು ದೊರಕಿಸಲಿ ಎಂದು ಪ್ರಾರ್ಥಿಸು. ಸ್ಥಳ ಹೊಸಗದ್ದೆ, ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಧ್ಯಕ್ಷರು ಸರಸ್ವತಿ ಕಲಾ ಟ್ರಸ್ಟ್ ರಿ ಹೊಸಗದ್ದೆ, ಪೋರ್ಟ್ ಸಂಪಗೋಡ್, ತಾಲೂಕ್ ಸಿದ್ದಾಪುರ, ಉತ್ತರ ಕನ್ನಡ. ಸರಸ್ವತಿ ಕಲಾ ಟ್ರಸ್ಟ್ ರಿ ಹೊಸಗದ್ದೆ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಸಮಸ್ತ ಪದಾಧಿಕಾರಿಗಳು.
ಪ್ರವೀಣ್ ಹೊಸಗದ್ದೆ ಅವರು ವೇದಿಕೆ ಹತ್ರ ಬರಬೇಕು. ಪ್ರವೀಣ ಹಾಗೂ ರೂಪ.
ಯಕ್ಷಗಾನಂ ಗೆಲ್ಗೆ. ನಮಸ್ಕಾರ.
ವೀಣಾ ಅವರಿಗೆ ಧನ್ಯವಾದಗಳು.